ಕಂಟ್ರೋಲ್ ಮಾಡ್ಬೇಕನ್ನೋದು ಹೇಳ್ತೀನಿ. ಈಗ ನೆಟ್ ನೆಟ್ಗಳು ಅವು ಇವು ಹಾಕೊಳ್ತೀರ ಸಾಧ್ಯವಾದಷ್ಟು ಮಟ್ಟಿಗೆ.
ಈಗ ಸರ್ ಇಲ್ಲ ಯಾಕೆ ಸರ್
ಸೊಪ್ಪಲ್ಲಿ ಬರುತ್ತೆ ಎಲ್ಲ ತಗೊಂಬಂದು ಹಾಕಿ ಅದನ್ನ ನೋಡಿ, ಅದ್ರ ನೊಣಗಳು ಏನಾದ್ರೂ ಇದಾವ ಇಲ್ವಾ ನೋಡಿ, ಆಮೇಲೆ ಒಳಗಡೆಗೆ ತಗೊಂಡೋಗಿ
ಆಗಲ್ಲ ಸರ್. ಈ ಬಲೆ ಇಲ್ಲಿ ಇಲ್ಲಿವರೆಗೂ ಬರುತ್ತಲ್ಲ, ಹಿಂದ್ಗಡೆ ಬಲೆ ಇಲ್ಲಿವರೆಗೂ ಬರ್ತೈತಿ ಗುಂಡು ಬಲೆ.
ಯಾವ ತರ ಬೇಕಾದ್ರೆ ಅದು ನಿಮಗೆ ಬಿಟ್ಟಿದ್ದು. ನಿಮ್ಮೂರ್ ಕಳ್ಳನ್ ಹೆಂಗ್ ಹಿಡಿಬೇಕಂತ ನಿಮ್ಗೆ ಗೊತ್ತಾಗಬೇಕು. ಸೊ ಎಲ್ಲಿ ಇದೇನೆಪ್ಪ ಅದೇ ಬ್ರಾಡ್
ಅದಕ್ಕೇನು ಮೆಡಿಸಿನ್ ತರಕ್ಕಾಗಲ್ಲ, ಹಿಡಿಬೇಕಷ್ಟೇ ಅವಳು.
ಅವನ್ನ ಹಿಡಿಬೇಕು, ಇಲ್ಲ ಅಂದ್ರೆ ಏನಾದ್ರು ಮರ್ತಕ್ಕಿ ಸಾಯಿಸ್ಬೇಕು.
ಮೈಟೆ ಇದು. ವೆಟಬಲ್ ಸಲ್ಫರ್ ಈಗ ಹೊಡೀರಿ, ಏನಾಗಲ್ಲ ನಿಮಗೆ.
ಊಜಿನ ಕಂಟ್ರೋಲ್ ಮಾಡಕ್ಕಾಗ್ಲಿಲ್ಲ ಅಂದ್ರೆ ನೀವು ನಿಮ್ ಹುಳು
ಹಾ,
ಅದು ಹುಳ
ಸಾಕಕ್ಕಾಗಲ್ಲ ಅಂತ.
ಆಮೇಲೆ
ಸಾಕಕ್ಕಾಗಲ್ಲ,
ಹುಳು ಸಾಕಕ್ಕಾಗಲ್ಲ
ಹಾ ನೀವೇನೋ ಮಾಡ್ಕೊಳ್ಳಿ.
ಸಾಕಿರುವಂಗೆ ಬಿಟ್ಟಿರುವಂತೆ.
ನಿಮ್ ನಿಮ್ಗೆ ಆಗಲ್ಲ ಅಂತ, ಬೆಳೆ ತೆಗಿಯಕ್ ನಿಮ್ಗೆ ಆಗಲ್ಲ ಅಂತ.
ಆಮೇಲೆ ಇಲ್ಲಿ ಮಾಡೋ ತಪ್ಪುಗಳು ಏನಂದ್ರೆ, ನೀವು ಈ ಊಜಿ ಒಡ್ಸಿರ್ತೀರಲ್ಲ ಹುಳ, ಗೊತ್ತಾಗುತ್ತದು ಸ್ಕ್ರಾಚ್ ಆಗಿದೆ, ಅದ್ರಲ್ಲೂ ಗೂಡು ಕಟ್ಟಿಸ್ತೀರಲ್ಲ ಯಾಕೆ ಮತ್ತೆ?
ಓ ಗೊತ್ತಾಗುತ್ತೆ, ಅದ್ ಗೊತ್ತಾಗಲ್ಲ. ಹುಳ ಹೊಡೆದಾಗ ಗೊತ್ತಾಗಲ್ಲ, ಶಾನ ಪಾಕಕ್ಕೆ ಬಂದಾಗಲೇ ಗೊತ್ತಾಗದು,
ಹಾ ಹೌದು, ಅದ್ರಲ್ಲೂ ಗೂಡ್ಗೆ ಹಾಕ್ತೀರಾ, ಹಣ್ಣು ಹುಳ ಆಗಿರುತ್ತೆ, ಅದನ್ನೂ ಗೂಡ್ ಕಟ್ಟಿಸ್ತೀರಾ,
ಪಾಕಕ್ಕೆ ಬಂದಾಗಲೇ ಗೊತ್ತಾಗದು.
ಅದು ಇಟ್ಟಿರೋದು ಗೊತ್ತಾಗುತ್ತೆ, ಮೊಟ್ಟೆ ಇಟ್ಟಿರೋದು ಗೊತ್ತಾಗುತ್ತೆ, ಅದ್ರಲ್ಲೂ ಗೂಡ್ ಕಟ್ಲಿ ಅಂತ ಬಿಡ್ತಿರಲ್ಲ ಅಂತ.
ಅದ್ರಲ್ಲೂ ಗೂಡ್ ಕಟ್ತೀರಲ್ಲ ಅಂತ.
ಇಲ್ಲ, ಕೆಲವೊಂದ್ ಚುಕ್ಕೆ ಕಂಡಾಗ ಅದು ಆಕ್ಚುಲಿ ಊಜಿ ಹೊಡೆದೈತೆ ಅಂತ ಹೇಳಿ ತೆಗಿತೀವಿ.
ಹಾ ಹಾ
ಕೆಲವೊಬ್ರು ತೆಗಿತಾರೆ.
ತೆಗಿಯಲ್ಲ, ಗೂಡ್ ಕಟ್ಟಿಸ್ತಾರೆ.
ಹಾ, ಅದೇ ಕೆಲವೊಬ್ರು ತೆಗಿಯಲ್ಲ ಅಂತ ಹೇಳ್ತಾ
ಯಾರು ತೆಗಿಯಲ್ಲ, ತೆಗಿಯಲ್ಲ ಬಿಡಿ ಸರ್,
ತೆಗಿಯಲ್ಲ ತೆಗಿಯಲ್ಲ
ತೆಗಿಯಲ್ಲ ಅಂತ ಹೇಳ್ತಿರೋದು
ಯಾರು ತೆಗಿಯಲ್ಲ.
ಅಲ್ಲ ಅಲ್ಲ ಗೊತ್ತಿರುತ್ತೆ, ಆದ್ರೂ ಗೂಡ್ ಕಟ್ಟಿಸ್ತಾರೆ. ಏನಕ್ಕಪ್ಪ ಅಂದ್ರೆ
ಒಂದು ಗೂಡಲ್ವಾ ಕಂಡುಬಿಡ್ಲಿ ಅಂತ ಬಿಟ್ರೆ
ಹೇಳಿ ಹೇಳಿ.
ಏನೋ ಒಂದು ತಿಮ್ದಿ ಗೂಡ ಏನೋ ಕಟ್ಟುತ್ತೆ ಬಿಡಿ ಸರ್ ಅಂತ.
ಸಮಸ್ಯೆ ಕೆಲವರು ಕಟ್ಟತ್ತೆ,
ಗಂಜಿ ಇದು
ಹಾ, ಜಲ್ಲಿ ಗೂಡ್ ಬರುತ್ತೆ.
ಜಲ್ಲಿ ಗೂಡ ಆಗ್ಲಿ ಅಂತ.
ಜಲ್ಲಿ ಕೂಡ ಆದ್ರೂ ಬರ್ತದೆ ಅಂತ.
ಹಂಗಂದಾಗ ನೋಡಿ, ಒಂದು ನೀವೇನಾದ್ರೂ ಹುಳ ಉಜಿ ಹೊಡೆದಿರ ಅಂತ
ಒಂದು ಗೂಡು ಕಟ್ಸ್ಬಿಡ್ರಿ.
ಹುಳುನ ಗೂಡ್ ಕಟ್ಸಿದ್ರೆ ಯಾರ್ದೋ ಮುನ್ನೂರು ಗೂಡ ಲಾಸ್ ಮಾಡ್ದಂಗೆ,
ಲಾಸ್ಟ್
ನೀವೇ ಸಾಕಿ ಕೊಟ್ಟಂಗೆ.
ಸಾಕಿ ಕೊಟ್ಟಂಗೆ.
ಹ್ಮ್
ಮುನ್ನೂರು ಮೊಟ್ಟೆ ಇಡುತ್ತೆ ಅದಂದ್ರೆ ಅರ್ಧ ಕೆಜಿ ಗೂಡು ವೇಸ್ಟ್ ಒಂದು ಅಂತ.
ಒಂದು
ಒಂದ್ ಐವತ್ ಬಿಟ್ರೆ ಅನ್ಕೊಳ್ಳಿ, ಇಪ್ಪತ್ತೈದು ಕೆಜಿ ಲಾಸು ನಿಮ್ಮೂರಲ್ಲಿ ಗೂಡು. ಅದನ್ನ ಯಾಕೆ ನೀವು ಮಾಡಲ್ಲ? ಅದ್ರ ಕೈಲಿ ಗೂಡು ಕಟ್ಟಿಸ್ತೀರಾ?
ಅದ್ ಕಟ್ಟಿಸ್ಬಾರ್ದು ಅದನ್ನ.
ಹಾ, ಕಟ್ಟಿಸ್ಬೇಡಿ ಒಂದು.
ಒಂದೇ ಒಂದು ಹುಳ ಅಲ್ವಾ, ನೀವ್ ಎತ್ಬಿಟ್ರೆ ಭಾರಿ ಒಳ್ಳೇದು.
ಎರಡು, ಅಲ್ಲಲ್ಲ ಕಂಡವನ್
ಒಂದ್ ಹುಳ ಬರಲ್ಲ ಸರ್, ಮಸ್ತ ಬರ್ತವೆ.
ಕಾಣಿಸ್ದಾಗ
ಹೇಳಿ, ಕಂಡವನ್ ಮಾಡಿ, ಎಲ್ಲೆಲ್ಲಿ
ಕಂಡವು ಕೈಗೆ ಸಿಕ್ದವು.
ಹುಡುಕಿ
ಮಾಡ್ಬೋದು ಅಂತ ಹೇಳ್ತಿದ್ದೀನಿ.
ಅರ್ಧ ಕೆ ಜಿ ಸರ್.
ಹುಡುಕಿ ಹುಡುಕಿ ಏನ್ ಹಾಕ್ಬೇಡ್ರಿ, ಬೆಡ್ ನೋಡವಾಗ ಕಾಣಿಸಿದ್ರೆ ರಿಮೂವ್ ಮಾಡ್ರಿ.
ಹುಡುಕಿ ಹುಡುಕಿ ಬೇಡ.
ಅವಾಗ
ಆಮೇಲೆ ನೆಕ್ಸ್ಟ್ ಈ ಇದು ರೇರಿಂಗ್ ವೇಸ್ಟ್ ತಗೊಂಡು ಹೋಗ್ತಿರಲ್ಲ, ಅದನ್ನ ನೀವು ಸರಿಯಾಗಿ ನಿರ್ಮೂಲನ ಮಾಡ್ದಲೇ ಇದ್ರೆ ಅದ್ರಾಗೆಲ್ಲ ಮೆಗಾಟ್ಸೇ ಇರುತ್ತೆ ನಾರ್ಮಲ್ ಆಗಿ. ಆ ಮೆಗಾಟ್ಸ್ ನಿಮಗೆ ಊಜಿಯಾಗಿ ನಿಮ್ಮ ಊರೊಳಗೆ ಬರುತ್ತೆ.
ವೇಸ್ಟ್ ಊಜಿ ಆಗುತ್ತೆ.
ಎರಡು. ಮೂರನೇದು, ಕೆಲವು ಫ್ಲೈಟ್ ಟ್ರ್ಯಾಪ್ಸ್ ಅಂತ ಬಂದಿದೆ ಈಗ, ಅದನ್ನ ಹಾಕಿ. ಅಂದ್ರೆ ಅದ್ರದ್ದು ಒಂದು ಡಿಸ್ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ಎಲ್ಲಾ ಈ ಬೆನಿಫಿಷಿಯಲ್ ಫ್ಲೈಟ್ಸ್ನೆಲ್ಲ ನಿಮಗೆ ಹಿಡ್ಕೊಂಡ್ಬಿಡುತ್ತೆ.
ಎಳ್ದಾಕತ್ತೆ.
ಸೊ ಅದು ಬಿಟ್ರೆ ಅದು ಒಳ್ಳೇದು, ಎಲ್ಲ ಹಿಡ್ಕೊಳ್ತದೆ. ಆಮೇಲೆ ಇನ್ನೊಂದು ಫೆರಮೋನ್ ಟ್ರ್ಯಾಪ್ ಅಂತ ಬಂದಿದೆ ಈಗ. ಈ ಗಂಡ್
ಮನೆ ಕೊಟ್ರಲ್ಲಪ್ಪ,
ಕೊಟ್ಟಿದ್ದೀವಿ ಸರ್,
ಇದು ಒಂದು ಇದು ಇದಿರುತ್ತೆ ಅಂಟು, ಅಂಟೊಳಗಡೆ ಒಂದು ಫೆರಮೋನ್ ಹಾಕ್ತಾರೆ, ಟ್ಯೂಬ್ದೊಂದು ನ್ಯೂಡ್ಸ್ ಅಂತ
ಟ್ಯೂಬಿಕ್ ಚಿಕ್ಕದು ಮನೆ ಕೊಟ್ಟಿದೀವಲ್ಲ,
ಜೆಲ್ಲು ಜೆಲ್ಲು
ಕರೀತಾರೆ, ನ್ಯೂಡ್ ಅಂತ ಕರೀತಾರೆ. ಆ ಫಿರಮೋನ್ ಏನ್ ಮಾಡುತ್ತೆ, ಈ ಗಂಡನ್ನ ಅಟ್ರಾಕ್ಟ್ ಮಾಡುತ್ತೆ. ಇಲ್ಲಿ ಯಾವ್ದೋ ಹೆಣ್ಣೈತೆ, ನಾನು ಅಲ್ಲಿಗೆ ಹೋಗ್ಬೇಕು ಅಂತ ಅದು ಪ್ರಯತ್ನ ಮಾಡಿ ಆ ಈ ಆ ಸ್ಮೆಲ್ಲನ್ನ ಇದು ಹೊರಸೂಸ್ತದೆ. ಇದು ಯಾವ್ದು ನ್ಯೂಡು, ನಾನಿಲ್ಲಿ ಹೆಣ್ಣು ಚಿಟ್ಟೆ ಹೆಣ್ಣು ಊಜಿನೊಣ ಇದ್ದೀನಿ ಬಾ ಅಂತ. ಸೊ ಆ ಗಂಡಲ್ಲಿ ಹೋಗುತ್ತೆ, ಹೆಣ್ಣಿದೆ ಅಂತ ಅಲ್ಲಿಗೆ
ಸಿಗಾಕೊಳ್ತದೆ.
ಸಿಕ್ಕಾಕ್ತದೆ.
ಸಿಕ್ಕಾಕೊಳ್ಳುತ್ತೆ. ಸೊ ಅದನ್ನ ನೀವು ಯಾವ ಯಾವ ರೀತಿನಲ್ಲಿ ಕಂಟ್ರೋಲ್ ಮಾಡ್ಬೋದು ಆ ರೀತಿ ನಿಮ್ಮ ಮೂರ್ನವರೆಲ್ಲ ಸೇರಿದ್ರೆ ಈ ಊಜಿನ ಕಂಟ್ರೋಲ್ ಮಾಡ್ಬೋದು. ಮೇಯ್ನು ನಿಮ್ಗೆ ಮೆಗಾಟ್ ತಗೊಂಡಾಗ ಇದಕ್ಕಾಗ್ತದಲ್ಲ ಈ ರೇರಿಂಗ್ ವೇಸ್ಟು, ಅಲ್ಲಿಂದಾನೇ ಬರೋದು. ಇನ್ನು ಬಯಾಲಜಿಕಲ್ ಕಂಟ್ರೋಲ್ ಬಂದ್ರೆ ನಿಸಲಸ್ ಥೈಮಸ್ ಅಂತ ಅಂದ್ಬಿಟ್ಟು ಒಂದು ಜೀವಿ ಇದೆ. ಆ ಜೀವಿ ಏನು ಮಾಡುತ್ತೆ, ನಿಮ್ಮ ರೇರಿಂಗ್ ಹೌಸಲ್ಲಿ ಇದ್ರೆ ಅದು ಈ ಈ ಮೆಗಾಟಾಗಿ ಉಜ್ಜಿನೊಣ ಕೋಶ ಆಗುತ್ತಲ್ಲ, ಆ ಕೋಶದೊಳಗಡೆ ಹೋಗಿ ಮೊಟ್ಟೆ ಇಟ್ಬಿಟ್ಟು ಆ ಕೋಶನ ಚಿಟ್ಟೆ ಆಗಕ್ಕೆ ಬಿಡಲ್ಲ. ಅದು ನಿಸರಸ್ ಥೈಮಸ್ ಅಂತ ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ ಸಿಗುತ್ತೆ. ನೀವು ಇಂಡೆಂಟ್ ಮಾಡಿದ್ರೆ ಅದೇನೋ ಸುಮಾರು ಒಂದು ಪೌಚು ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಇರಬೇಕು.
ಫಿಫ್ಟಿ ರುಪೀಸ್ ಏನೋ ಇದೆ.
ಅದೊಂದು ಎರಡು ಸರಿ ಕಟ್ಟಬೇಕಾಗುತ್ತೆ ನೀವು. ನಾಲ್ಕನೇ ಜ್ವರದ ಹಂತದಲ್ಲಿದ್ದಾಗ ಒಂದ್ಸರಿ, ಆಮೇಲೆ ಚಂದ್ರಿಕೆ ಹಂತದಲ್ಲಿದ್ದಾಗ ಒಂದ್ಸರಿ ಕಟ್ಟಿದ್ರೆ ಆ ಕೋಶದ ಮೇಲೆ ಹೋಗಿ ಇದು ಮೊಟ್ಟೆನ ಇಟ್ಬಿಟ್ಟು ಆ ಕೋಶನ ನಿರ್ಮೂಲನ ಮಾಡುತ್ತದೆ. ಸೊ ಈ ತರ ನೀವು ಊಜಿ ನೊಣನ ನೀವೇ ಕಂಟ್ರೋಲ್ ಮಾಡ್ಕೊಳ್ಬೇಕು.
ಹ್ಮ್
ಅದನ್ನ ನೀವು ನಿಮ್ಮ ಊರೊಳಗಡೆ ಬಿಟ್ರೆ ಇದು ಏನಂದ್ರೆ, ಇದು ಪ್ರಾಬ್ಲಮ್ ಏನಂದ್ರೆ, ಇದು ನನಗೇನೋ ಮಾಡಲ್ವಲ್ಲ, ಬೇರೆ ತೊಂದರೆ ಮಾಡುತ್ತೆ ಅಂತ ಬಿಡ್ತಾರೆ, ಅವನು ಹಂಗೆ ಬಿಡ್ತಾನೆ ಅಲ್ವಾ?
ಹ್ಮ್ ಸರಿ
ಊರ್ ಫುಲ್ ಆಗ್ಬಿಡ್ತದೆ.
ಹಂಗಾಗಿ ನಿಮ್ಮೂರಿಂದ ನಿಮ್ ನಿಮ್ಮೂರಿಂದ ಅವ್ರು
ತುಂಬಾ ಸಿವಿಯರ್ ಆದಾಗ ಭಾರಿ ಕಷ್ಟ ಆಮೇಲೆ.
ಆ ಥರ ನೀವು ಮಾಡ್ಬೇಕು. ಒಂದ್ಸರಿ ಅದು ನೀವು ಥ್ರೆಶೋಲ್ಡ್ ಲೆವೆಲ್ಗೆ ಹೋಯ್ತಂದ್ರೆ ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಕಷ್ಟ ಆಗ್ತದೆ.
ಸೊಪ್ಪು ಕಂಟ್ರೋಲ್ ಕೆಪಾಸಿಟಿ
ಇಷ್ಟು ಊಜಿನೊಣದ ಬಗ್ಗೆ. ಇನ್ನೇನು ರೇರಿಂಗ್ ಬಗ್ಗೆ ಅದೆಲ್ಲ ಏನು ಹೇಳೋದ್ ಬೇಕಿಲ್ಲ. ಈಗ ಒಂದು ಡೆಮಾನ್ಸ್ಟ್ರೇಷನ್ ಮಾಡ್ಕೊಂಡು ಬರೋಣ ಅದನ್ನ ಅಲ್ವಾ? ತಗೊಂಬಂದು ಇಲ್ಲಿ ಹಾಕಿ ಒಂದೊಂದು ಕೆ ಜಿನ ಮುಚ್ಚಬೇಕು. ಮುಚ್ಚಿ ಇಲ್ಲೆಲ್ಲ ಏನಿರುತ್ತೋ ಅದಕ್ಕೆಲ್ಲ ಈ ಬೇವಿಂದು ಸೊಪ್ಪೇನಾದರೂ ಇದ್ದರೆ ಹಾಕ್ಕೊಂಡಿರ್ಬೇಕು. ಇದನ್ನೆಲ್ಲ ಎಕ್ಸ್ಪೋಸ್ ಮಾಡಿ ಆಮೇಲೆ ಇಲ್ಲೇನು ಗುದ್ಲಿ ಉಪಯೋಗಿಸಿರ್ತೀರಾ, ಮತ್ತೆ ಆ ಕಡೆ ಈ ಕಡೆ ಎಲ್ಲ ಗುದ್ಲಿ ತೊಗೊಂಡಾಗ ಅದೇ ಗುದ್ಲಿನಲ್ಲಿ ಉಪಯೋಗಿಸಬಾರ್ದು, ಫಂಗಸ್ ಹೋಗ್ತದೆ.
ಮಾಡಬಾರ್ದು, ತೊಳೆದ್ ಬಿಡ್ಬೇಕು. ಇದ್ರಲ್ಲಿ ಇದೇ ಸೊಲ್ಯೂಷನ್ ಇರುತ್ತಲ್ಲ
ತೊಳೆದು ಅಥವಾ ಬಿಸಿಲಲ್ಲೋ
ಸೇಮ್ ಕರೋನಾ
ಸರ್, ಅದೆಲ್ಲ ತೊಳ್ಕೊಂಡ್ರೆ
ಅಥವಾ ತೊಳೆದೋ ಏನೋ
ಇದ್ದಂಗೆನೆ.
ಒಳ್ಳೇದು.
ಮಾಡಿಕೊಂಡು ಇದು ಮಾಡಬೇಕು. ಸೊ ಇಷ್ಟು ಮಾಡಿದ್ರೆ ನಿಮಗೆ ಈ ಒಳಗಡೆ ಎಲ್ಲ ಸರ್ವೈವ್ ಆಗ್ಬೋದು.
ಕರೋನಾ ಡಿಸೀಸ್ ಹೆಂಗಿದೆಯೋ ಹಂಗೇನೆ.
ಅದರಲ್ಲಿ ಒಂದೆರಡು ಹೋಗ್ಬೋದು, ಅದು ಬೇರೆ.
ಶ್ಯಾಮನ ಬಿಚ್ಚಲ್ಲನ್ರಿ
ಸೊ ಸರ್ವೈವ್ ಆಗಿ ಆದಮೇಲೆ ನೀವು ಇದನ್ನೆಲ್ಲ ಟ್ರೀಟ್ಮೆಂಟ್ ಮಾಡ್ತೀವಿ. ಇಷ್ಟು ಮಾಡಿದ್ರೆ ನೀವು ಉಳಿಸ್ಕೊಂಬೋದೇ ಹೊರತು ಇಲ್ಲ ಅಂದ್ರೆ ಹಿಂಗೆ ಸ್ಪ್ರೆಡ್ ಆಗ್ತಾ
ಬೇಕಾ? ಅವ ಬಂದು ಬಿಚ್ಚಾಕ್ತಾರ.
ಬೇಗ ಸ್ಪ್ರೆಡ್ ಆಗ್ತದೆ, ನೀವು ನೋಡ್ತಾ
ಹೋಗ್ತಾ ಇರ್ತದೆ.
ಫುಲ್ ಒಳಗಡೆನೆ
ನೋಡ್ತಾ
ಯಾರ್ಯಾರು ಮೊದಲು ಒಂದೇ ವಿಲ್ಟ್ ಆಗುತ್ತೆ, ಇಷ್ಟು ನೀವು ಇದಾಗೋವರೆಗೂ ಕಾಯ್ಬೇಕಾದಿಲ್ಲ.
ಹೋಗ್ತದೆ ಅದು.
ಗೊತ್ತಾಗ್ಬಿಡುತ್ತಲ್ಲ ಸರ್.
ಗಿಡ ವಿಲ್ಟ್ ಆಗುತ್ತೆ ಅಂದ್ರೆ ನೀರ್ ಕಟ್ಟದಲ್ಲೇ ಇದ್ರೆ ಗಿಡ ಒಣಗ್ತದಲ್ಲ, ಹಂಗ್ ಆ
ಒಣಗುತ್ತಲ್ಲ ಹಂಗೆ.
ಪ್ಲಸ್ ತುದಿ
ಟೈಮಲ್ಲೇ ನೀವು ಆಕ್ಷನ್ ತಗೊಂಡ್ರೆ ಯಾವುದೇ ಗಿಡಕ್ಕೂ ಸಾಯಕ್ಕೆ ಅವಕಾಶ ಮಾಡಿಕೊಡ್ದಲೆ ಆ ವಿಲ್ಟ್ ಆದಾಗಲೇ ನೀವು ಒಂದೇ ಗಿಡಕ್ಕೆ ಬಂದಿರುತ್ತೆ ಅಥವಾ ಒಂದ್ ಎರಡು ಗಿಡಕ್ಕೆ ಬಂದಿರುತ್ತೆ, ಅವಾಗೇ ಆಕ್ಷನ್ ಸ್ಟಾರ್ಟ್ ಮಾಡಿದ್ರೆ ನೀವು ಕಂಟ್ರೋಲ್ ಮಾಡ್ಬೋದು. ಇದೇ ಸೋರ್ಸು, ನೀವು ಏನು ಒಂದು ಗಿಡಕ್ಕೆ ಫಂಗಸ್ ಆಗಿರುತ್ತೆ ಅದೇ ಸೋರ್ಸು. ಮತ್ತೆ ಇದು ತಗೊಂಡೋಗೋದು, ಎಲ್ಲ ತಗೊಂಡೋಗೋದು, ಎಲ್ಲ ಹಾಕೋದು, ಒಲೆಗೆ ಹಾಕೋದು ಎಲ್ಲ ಮಾಡಬೇಡಿ. ಇಲ್ಲೇ ಒಂದು ಕಡೆ ಗುಡ್ಡೆ ಹಾಕಿಬಿಟ್ಟು ಬರ್ನ್ ಮಾಡಬೇಡಿ.
ಬೆಂಕಿ
ಇದೇ ನಿಮಗೆ ಪ್ಲೇಸು. ಹ್ಞೂ ಹಿಂಗೆ ಸರ್ಕಲ್ ಮಾಡ್ಕೊಳ್ಳಿ. ಯಾರು ಆಮೇಲೆ ಇಪ್ಪತ್ತು ಗಿಡ ಇದ್ದಾವೆ ಅಂತಂದರೆ ನೂರು
ಇನ್ನೂರು ಗ್ರಾಮ್
ಇಲ್ಲ ಇಲ್ಲ ಕಟ್ ಮಾಡಲ್ಲ.
ಗ್ರಾಮ್ ಸ್ಯಾಫನ್ನ ಇನ್ನೂರು ಸಾರಿ ಐವತ್ತು ಲೀಟ್ರ್ ನೀ ಸಾರಿ ಇನ್ನೂರೈವತ್ತು ಇನ್ನೂರು ಲೀಟ್ರ್ ಎರಡು ಗ್ರಾಮ್ ಅಲ್ವಾ?
ಇನ್ನೂರು ಗ್ರಾಮ್ ಲೀಟ್ರ್ ನೂರು ಲೀಟ್ರಿಗೆ ಇನ್ನೂರು ಗ್ರಾಮ್ ಹಾಕೊಂಬಷ್ಟೇ.
ಅಲ್ಲ, ಟೂ ಗ್ರಾಮ್ಸ್ ಅಂತಂದರೆ ಐವತ್ತು ಲೀಟ್ರ್. ಐವತ್ತು ಲೀಟ್ರಲ್ಲಿ ನೀವು ಡಿಸಾಲ್ವ್ ಮಾಡ್ಕೊಬೇಕು ಇದನ್ನು. ಐವತ್ತು ಲೀಟ್ರ್ ಮಾಡ್ಕೊಂಡ್ರೆ ನಿಮಗೆ ಬರೀ ಎಷ್ಟು ಗಿಡಕ್ಕಾಗುತ್ತೆ?
ಇಪ್ಪತ್ತೈದು ಗಿಡಕ್ಕಾಗುತ್ತೆ.
ಇಪ್ಪತ್ತೈದು ಗಿಡಕ್ಕೆ
ಇಪ್ಪತ್ತು ಅಲ್ಲ, ಐದೈದು ಐದೈದು ಲೀಟ್ರ್ ಬೇಕು,
ಅಲ್ಲ, ಹತ್ತು ಗಿಡಕ್ಕಾಗುತ್ತೆ, ಹತ್ತು ಗಿಡಕ್ಕಾಗುತ್ತೆ.
ಐದು ಹತ್ತು ಗಿಡಕ್ಕೆ ಹತ್ತೇ ಗಿಡ.
ಹತ್ತೇ ಗಿಡಕ್ಕೆ ಆಗುತ್ತೆ, ಗೊತ್ತಾಯ್ತಾ?
ನೂರು ಲೀಟರ್ ಆದ್ರೆ ಇಪ್ಪತ್ತು ಗಿಡಕ್ಕೆ ಆಗುತ್ತೆ.
ನೂರ ಇಪ್ಪತ್ತೈದು ಲೀಟರ್ ಮಾಡ್ಕೊಂಡ್ರೆ ಇಪ್ಪತ್ತೈದು
ಒಂದ್ ಗಿಡಕ್ಕೆ ಐದು ಲೀಟ್ರು
ಹಾಂ,
ಗಿಡಕ್ಕಾಗುತ್ತೆ. ಇನ್ನೂರ ಐವತ್ತು ಇದಾಕ್ಬೇಕು,
ನೀವು ಇಪ್ಪತ್ತೈದು ಗಿಡಕ್ಕೆ ಅಥವಾ ಇಪ್ಪತ್ತು ಗಿಡಕ್ಕೆ ಟ್ರೀಟ್ ಮಾಡ್ಬೇಕಂತಂದ್ರೆ ನಿಮಗೆ ಐದೈದು ಲೀಟ್ರ್ ಹಂಗೆ ನೂರು ಲೀಟ್ರ್ ಬೇಕು.
ಲೀಟ್ರ್ ಮಾಡ್ಕೊಂಡ್ರೆ ನೂರ್ ಲೀಟರ್ ಬೇಕಾಗುತ್ತೆ.
ಎರಡು ಪ್ಯಾಕೆಟ್ ಹಾಕ್ಬೇಕು ಇದು.
ನೂರು ಲೀಟ್ರಿಗೆ ಇದು ಇವತ್ತು ಐ ಐನೂರು ಎಮ್ ಎಲ್ ಗ್ರಾಮಲ್ಲೂ ಸಿಗುತ್ತೆ, ನಿಮ್ಗೆ ಒಂದು ಕೆ ಜಿನಲ್ಲೂ ಸಿಗುತ್ತೆ. ಸೊ ನಿಮ್ಗೆ ಆ ಲೆಕ್ಕದಲ್ಲಿ ಇದನ್ನ ಡಿಸಾಲ್ವ್ ಮಾಡ್ಕೊಬೇಕು. ಈಗ ನಾನೀಗ ಐವತ್ತು ಲೀಟ್ರ್ ಅಂದರೆ ನಿಮಗೊಂದು ಹತ್ತು ಗಿಡಕ್ಕೆ ಆಗುತ್ತೆ, ಹತ್ತು ಐದರಿಂದ ಹತ್ತು ಗಿಡಕ್ಕೆ ಆಗುತ್ತೆ. ಸೊ ಫಸ್ಟ್ ಇದರಲ್ಲಿ ಏನು ಮಾಡ್ಕೊಬೇಕು, ಎಲ್ಲ ಹಿಂಗೆ ಕಟಾವು ಮಾಡಿರ್ತಾರೆ ಎಲ್ಲ ಮೂವತ್ತು ಸೆಂಟಿಮೀಟರ್ ಕಟ್ ಮಾಡಿದ್ಮೇಲೆ ಈ ಐದು ಲೀಟ್ರ್ ಲೀಟ್ರ್ ನೀರನ್ನ ಗಿಡದ ಮೇಲೆ ಉಯ್ಬೇಕು. ಹಿಂಗೆ ಜಗ್ ತಗೊಂಡು ಹಿಂಗೆ ಉಯ್ಬೇಕು. ಆಮೇಲೆ ಎಂಟು ದಿನ ಬಿಟ್ಬಿಡ್ಬೇಕು. ಎಂಟು ದಿನ ಬಿಟ್ಟ ಮೇಲೆ ಇದೊಂದು ಮಿಸ್ಟರ್ ಪ್ರೋ ಅಂತ ಸಿಗುತ್ತೆ. ಇದು ಯಾರಿದು? ಇದು ರಾಟ್ ಫಿಕ್ಸ್ ಅಂತ ಕಾಣುತ್ತೆ. ಇದು ಏನು ಬೇಡ, ಇದು ಅದಿಲ್ದಲೇ ಇದ್ರೆ ಇದನ್ನ ಹಾಕ್ಬೋದು. ಅದು ರಾಟ್ ಫಿಕ್ಸ್ ಅಂತ ಕಾಣುತ್ತೆ, ಬೇಡ. ಇದು ನೋಡಿ ಮಿಸ್ಟರ್ ಪ್ರೋ ಅಂತ.
ಏನಿದು ತುಂಬ್ಕೊಂಡ್ ಬಂದಿದ್ದಾರೆ ಲೇಬಲ್ ಏನು?
ಇದರಲ್ಲಿ ಈ ಬಯಾಲಜಿಕಲ್ ಕಂಟ್ರೋಲು, ಇದರಲ್ಲಿ ಕೆಲವು ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಇರುತ್ತೆ. ಆ ಒಂದು ರೂಟ್ ರಾಟ್ ಬ್ಯಾಕ್ಟೀರಿಯಾದ ಮೇಲೆ ಫೈಟ್ ಮಾಡೋ ಅಂತ ಸಿಂಬಯೋಟಿಕ್ ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಇರುತ್ತೆ. ಸೊ ಇದನ್ನ ಏನು ಮಾಡಬೇಕು, ಇದು ಒಂದು ಸಾಲಿಡ್ ರೂಪದಲ್ಲೂ ಸಿಗುತ್ತೆ ಮತ್ತು ಲಿಕ್ವಿಡ್ ರೂಪದಲ್ಲೂ ಸಿಗುತ್ತೆ. ಬಾಟ್ಲೆಲ್ಲಪ್ಪ ಲಿಕ್ವಿಡ್ ರೂಪದಲ್ಲೂ ಸಿಗುತ್ತೆ.
ಬಾಟ್ಲು ತಂದಿಲ್ಲ, ಒಂದು ಲೀಟ್ರ್ ಬಾಟ್ಲ್.
ಹಂಗೆ ತರಕ್ಕೆ ಹೇಳಿ.
ಲಿಕ್ವಿಡ್ ಅಲ್ಲಿ ಟ್ರೀಟ್ ಮಾಡಬೇಕು. ತಗೊಂಬರಪ್ಪ ಅದು. ಯಾರು ಓನರೇ ಇಲ್ಲ ಅಂತೀರಾ?
ಈ ಈ ತೋಟ ಅಂತೂ ಉಳಿಸ್ಕೋಬೇಕಪ್ಪ ಗಂಗಾಧರ್.
ಹ?
ಅವ್ರಿಗೆ ನೋಡಿ, ಅವರೇ ಆಕ್ಚುಲಿ ಅವ್ರಿಗೆ ಇರ್ಬೇಕಿತ್ತು, ರೋಗಿ ಅವರೇ.
ಸಾಪು ಇದು ಇದು ಎರಡು.
ಇದು ಸ್ಯಾಫು, ಇದು ಸ್ಯಾಫು ಇದು ಹಿಂಗೆ ರೌಂಡ್ ಮಾಡ್ಕೊಂಡು ಎಷ್ಟು ಗಿಡಕ್ಕೆ ಹೋಗಿದ್ದಾವೆ.
ಇದು ನಮ್ಮ ಹತ್ರ ಇದೆ, ತಗೊಳ್ಳಿ ಅದನ್ನ.
ಇದು ನಿಮ್ಗೆ ಯಾರ್ಯಾರು ಇದು ಎಲ್ಲರಿಗೂ ಕೊಡಬೇಡಿ, ಯಾರ್ಯಾರಿಗೆ ಸಮಸ್ಯೆ ಇದೆಯೋ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಇಸ್ಕೊಂಡು ಹೋಗ್ರಿ.
ಇಲ್ಲ, ಯಾರ್ಯಾರು ಈ ತರ ತೋಟಗಳಿಗೆ
ಇದು ನಿಮ್ಗೆ ಒಂದು ಇದನ್ನ ಮಲ್ಟಿಪ್ಲೈ ಮಾಡಕ್ಕೆ ಒಂದ್ ಬೇಕು,
ಏನ್ ಬೇಕಾದ್ರೆ
ಹೂ ಇಟ್ಕೊಂಡು ಕೊಡ್ಬೇಕು
ಆಮೇಲೆ ಇಲ್ಲ ಹಾಕಕ್ಕೆ ಒಂದ್ ಬೇಕು.
ಎಲ್ಲಿ ಸಿಂಪ್ಟಮ್ಸ್ ಬರುತ್ತೋ ಅಲ್ಲಿ ಕೊಡೋಣ ಅನ್ಕೊಂಡಿದ್ದೆ.
ಕೊಡ್ಬೇಕು.
ಐದು ಗ್ರಾಮು ಪ್ರತಿ ಲೀಟ್ರಲ್ಲಿ ನೀರು ಕರಗಿಸಿ ಇದಕ್ಕೂ
ಎಲ್ಲ ವಾಪಸ್ ಇಸ್ಕೊಂಡ್ಬಿಡ್ರಿ.
ಎಲ್ಲ ಕೇಳಿವಿ, ಒಬ್ರು ಇಲ್ಲ ಇಲ್ಲ
ಉಯ್ಬೇಕು. ಐವತ್ತು ಕೆ ಜಿ ಅಥವಾ ನೂರು ಕೆ ಜಿ ಸಾರಿ ಐವತ್ತು ಕೆ ಜಿ ಗೊಬ್ಬರದಲ್ಲಿ ಒಂದು ಕೆ ಜಿ ಇದನ್ನ ಮಿಕ್ಸ್ ಮಾಡಿ ಇಡಬೇಕು.
ಒಬ್ರು ಇಲ್ಲ ಅಂತ ಕೇಳಿದ್ರೆ ಇನ್ನೂ ಹೆಚ್ಚಿಕಂತಾರೆ.
ನೆನ್ನೆಂದು ಎಷ್ಟು ಜನ ಕೇಳಿ
ಅದಿಲ್ದಲೇ ಇದ್ರೂ
ಹೇಳಿ
ಓದ್ತೀವಿ, ಇಲ್ಲ ಇಲ್ಲ
ಪರವಾಗಿಲ್ಲ, ಇದೇ ಕೆಲಸ ಮಾಡುತ್ತೆ.
ಕರ್ಸೋಣ ಬಿಡಿ, ನೆಕ್ಸ್ಟ್ ನಿಮ್ದು ತಿಂಗಳಲ್ಲಿ ಬರ್ಲಿ ಕರ್ಸ್ಕೊಂಡಾಗ
ಅಥವಾ ಇದಿಲ್ದಲೇ ಇದ್ರೂ ಪರವಾಗಿಲ್ಲ, ಅದೇ ಕೆಲಸ ಮಾಡುತ್ತೆ.
ಅಲ್ಲಿ ಕೊಡಲ್ಲ.
ಎರಡಕ್ಕೂ ಉಪಯೋಗಿಸ್ಬೋದು.
ಕೊಡಲ್ಲ, ನೀವೇನು ಕೊಡ್ಬೇಡಿ,
ನಾವು ಹೋಗಿ ನೋಡಿ ಸಿಂಪ್ಟಮ್ಸ್ ಇದ್ರೆ ಮಾತ್ರ
ಇದಾದರೆ ಐದು ಐದು ಗ್ರಾಮ್ ಪರ್ ಲೀಟ್ರು, ಅದಾದರೆ
ನೀವೇನು ಕೊಡಕ್ಕೆ.
ಅಲ್ಲಿ ಕೊಡ್ತಾರೆ.
ಐದು ಎಮ್ ಎಲ್ ಪರ್ ಲೀಟ್ರು.
ಐದು ಎಮ್ ಎಲ್.
ಆಮೇಲೆ ಅದನ್ನು ಅಷ್ಟೇ ಒಂದು ಲೀಟರ್ನ ಐವತ್ತು ಕೆ ಜಿ ದನ ಕೊಟ್ಟಿಗೆ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿಡಿ. ಇದಾದರೆ ಐವತ್ತು ಕೆ ಜಿ ದನಿನ ಗೊಬ್ಬರದಲ್ಲಿ ಕೊಟ್ಟಿಗೆ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡು ಮಲ್ಟಿಪ್ಲೈ ಆದಮೇಲೆ ಹಾಕಿ ನೀಮ್ ಕೇಕ್ ಉಪಯೋಗಿಸಿ. ಓಕೆ, ಇಷ್ಟೇ ಅಲ್ವಾ? ಇನ್ನು ಇದನ್ನ ಮಿಕ್ಸ್ ಮಾಡಿ ನೀರು ಹಾಕೋದು ಹೇಳ್ತು ಒಂದು ತೋರಿಸ್ತೀನಿ ಬನ್ನಿ.